ತನ್ನನ್ನು ತಾನು ಅರಿಯದ ಜನರು ಇನ್ನೊಬ್ಬರ ಡೊಂಕನ್ನು ತಿದ್ದಲು ಬರುವರು. ತನ್ನನ್ನು ತಾನು ಅರಿಯದ ಜನರು ಇನ್ನೊಬ್ಬರ ಡೊಂಕನ್ನು ತಿದ್ದಲು ಬರುವರು. ಗೆದ್ದರೂ ಸಹಿಸರು, ಸೋತರೂ ಸಹಿಸರು, ಸಂತಸವನ್ನೆಲ್ಲ ನುಂಗಿ ನೀರಿನಂತೆ ಕುಡಿಯುವರು. ಹಚ್ಚ ಹಸಿರಾಗಿರುವ ಮನೆಗೆ ಸಣ್ಣಗೆ ಹೊತ್ತಿಸುವರು ಕಿಚ್ಚು. ಹಚ್ಚ ಹಸಿರಾಗಿರುವ ಮನೆಗೆ ಸಣ್ಣಗೆ ಹೊತ್ತಿಸುವರು ಕಿಚ್ಚು. ಸುಟ್ಟು ಭಸ್ಮವಾಗುವವರೆಗೂ ಕಾಯುವರು ಹೊಟ್ಟೆ ಕಿಚ್ಚಿನ ಜನರು. ನಮ್ಮನ್ನು ತುಳಿಯಲು ಯತ್ನಿಸಿದವರು ತಾನೂ ಬೆಳೆಯರು, ಬೇರೊಬ್ಬರನ್ನು ಬೆಳೆಸರು. ಇನ್ನೊಬ್ಬರ ಮನಸ್ಸು ಕೆಡಿಸಿ ತಾನು ಗಾಂಭೀರ್ಯದಿಂದ ನಡೆವರು. ಆಸೆ ಆಕಾಂಕ್ಷೆಗಳನ್ನು ಹೊಸಕಿ ಕಸದಂತೆ ಎಸೆವರು. ಆಸೆ ಆಕಾಂಕ್ಷೆಗಳನ್ನು ಹೊಸಕಿ ಕಸದಂತೆ ಎಸೆವರು ಹೊಟ್ಟೆ ಕಿಚ್ಚಿನ ಜನರು. ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವ ಜನರು ಇನ್ನೂ ಇಹರು. ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವ ಜನರು ಇನ್ನೂ ಇಹರು. ಎಚ್ಚರ ಎಚ್ಚರ, ಹೊಟ್ಟೆ ಕಿಚ್ಚಿನ ಜನರು ಇನ್ನೂ ಇಹರು ಎಚ್ಚರ.